ಇನ್ನು ರಸ್ತೆ ಅಪಘಾತದಲ್ಲಿ Mysuru LokayuktaSP Ravi Kumar ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಸಂಬಂಧಿಕರು ಹಾಗೂ ಗ್ರಾಮಸ್ಥರು ಪ್ರತಿಭಟಿಸ್ತಾ ಇದ್ದಾರೆ. ಸಚಿವ ಪರಮೇಶ್ವರ್ ಕೃಷ್ಣ ಬೈರೇಗೌಡ ಆಗಮನಕ್ಕೆ ಪಟ್ಟನ್ನ ಹಿಡಿದಿದ್ದಾರೆ. ನಿನ್ನೆ ಬೆಂಗಳೂರು ದಕ್ಷಿಣ ತಾಲೂಕು ಬಳಿ ನಡೆದಿದ್ದಂತಹ ಭೀಕರ ಅಪಘಾತದಲ್ಲಿ ಎಸ್ಪಿ ರವಿಕುಮಾರ್ ಮತ್ತು ಚಾಲಕ ಕಿರಣ್ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪಾರ್ಥಿವ ಶರೀರವನ್ನು ಇಟ್ಟುಕೊಂಡು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಸಾಸಲು ಗ್ರಾಮದಲ್ಲಿ ಸಂಬಂಧಿಕರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. RoadAccident ನಲ್ಲಿ LokayuktaSP ಸಾವನ್ನಪ್ಪಿರುವಂತಹ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ.
ಬಂದಿರೋದೆಲ್ಲ ಅವ್ರ ಸ್ನೇಹಿತರು ಸರ್. ಅವ್ರ ಸ್ನೇಹಿತರು ಬೇರೆ ಯಾರು ಬಂದಿಲ್ಲ ಸರ್. ಅವ್ರ ಸ್ನೇಹಿತರು ಮತ್ತೆ ಇಲಾಖೆ ಬಿಟ್ಟರೆ ಬೇರೆ ಯಾರು ಬಂದಿದ್ದಾರೆ ಸರ್? ಅವ್ರಿಗೆ ಒಂದು ಸಾಂತ್ವನದ ಮಾತು ಹೇಳಕ್ಕೆ ಈ ರಾಜಕೀಯದ ವ್ಯಕ್ತಿಗಳು ಯಾರಾದ್ರೂ ಒಬ್ರು ಸರ್? ಯಾರಿಗೆ ಬೆಲೆ ಇಲ್ವಾ? ಇದು ವಿಷಯನೇ ಗೊತ್ತಿಲ್ವಾ ಸರ್ ಅವ್ರಿಗೆ? ಆಕ್ಸಿಡೆಂಟ್ ಆಗಿ ಸತ್ತಾಗ ನಿಮ್ಗೆ ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ?
ರಸ್ತೆ ಅಪಘಾತದಲ್ಲಿ LokayuktaSP ರವಿಕುಮಾರ್ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ಪರಮೇಶ್ವರ್ ಹಾಗೂ ಸಚಿವರು ಬರಬೇಕು ಅನ್ನುವಂತಹ ಆಗ್ರಹವನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಸಾಸಲು ಗ್ರಾಮದಲ್ಲಿ ಗ್ರಾಮಸ್ಥರು ಹಾಗೂ ಸಂಬಂಧಿಕರು ಧರಣಿಯನ್ನ ಮಾಡ್ತಿದ್ದಾರೆ. ರಸ್ತೆ ಅಪಘಾತದಲ್ಲಿ ಏನು ಎಸ್ಪಿ ರವಿಕುಮಾರ್ ಮೃತಪಟ್ಟಿದ್ರು. ಸಚಿವ ಪರಮೇಶ್ವರ್ ಬರಬೇಕು ಹಾಗೂ ಸಚಿವ ಕೃಷ್ಣ ಬೈರೇಗೌಡ ಬರಬೇಕು ಅನ್ನುವಂಥ ಆಗ್ರಹವನ್ನ ಮಾಡಿ ಪಾರ್ಥಿವ ಶರೀರವನ್ನ ಇಟ್ಟುಕೊಂಡು ಅದರ ಮುಂದೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ.
ಬೇರೆ ಯಾರಾದ್ರೂ ಬಂದಿದ್ದಾರಾ ಸರ್? ಬಂದಿರೋದೆಲ್ಲ ಅವ್ರ ಸ್ನೇಹಿತರು ಸರ್. ಅವ್ರ ಸ್ನೇಹಿತರು ಬೇರೆ ಯಾರು ಬಂದಿಲ್ಲ ಸರ್. ಅವ್ರ ಸ್ನೇಹಿತರು ಮತ್ತೆ ಇಲಾಖೆ ಬಿಟ್ಟರೆ ಬೇರೆ ಯಾರು ಬಂದಿದ್ದಾರೆ ಸರ್? ಅವ್ರಿಗೆ ಒಂದು ಸಾಂತ್ವನದ ಮಾತು ಹೇಳಕ್ಕೆ ಈ ರಾಜಕೀಯದ ವ್ಯಕ್ತಿಗಳು ಯಾರಾದ್ರೂ ಒಬ್ರು ಸರ್? ಯಾರಿಗೆ ಬೆಲೆ ಇಲ್ವಾ?